ಅಪ್ಪ ಎಂದರೆ ಆಕಾಶ, ಅಪ್ಪ ಎಂದರೆ ಆಕಾಶ. ಈ ಪುಸ್ತಕವನ್ನು ಬರೆದಿರುವವರು ಎ.ಆರ್. ಮಣಿಕಾಂತ್ರವರು. ಈ ಪುಸ್ತಕದಲ್ಲಿ ಒಟ್ಟಾರೆ 30 ಕಥಾ ಸಂಗ್ರಹಗಳಿದ್ದು, ಅದರಲ್ಲಿ ಮೊದಲನೇ ಕಥಾ ಸಂಗ್ರಹಣ ಪ್ರಾರ್ಥನೆ. ಪ್ರಾರ್ಥನೆ, ಒಂದು ಮಗು ದೇವರಲ್ಲಿ ಪ್ರಾರ್ಥಿಸುತ್ತಂತೆ, ದೇವರೇ ನನ್ನನ್ನೊಂದು ಟಿವಿಯನ್ನಾಗಿ ಮಾಡಿಬಿಡು. ಏನಿದರ ಅರ್ಥ? ಇದರ ಸಾರಾಂಶವನ್ನು ತಿಳಿಯೋಣ ಬನ್ನಿ. ಬೆಂಗಳೂರಿನಲ್ಲಿ ಒಂದು ಸುಂದರ ದಂಪತಿ ಒಂದು ವಾಸವಾಗಿರ್ತಾರೆ. ಆ ದಂಪತಿಗೆ ಒಂದು ಮುದ್ದಾದ ಮಗು ಇರುತ್ತೆ. ಆ ಮಗುವಿನ ಹೆಸರೇ ಸ್ನೇಹ. ಗಂಡ ಪ್ರತಿದಿನ ಬೆಳಗ್ಗೆ ಎದ್ದು 9 ಗಂಟೆ ಅಷ್ಟರೊಳಗೆ ಆಫೀಸ್ಗೆ ಹೊರಡಲು ಸಿದ್ಧರಾಗಿರ್ತಾರೆ. ಮಗುನೂ ಕೂಡ 10 ಗಂಟೆ ಅಷ್ಟರೊಳಗೆ ಶಾಲೆಗೆ ಕಳಿಸ್ಬೇಕಾಗಿರುತ್ತೆ. ನಂತರ ಅವಳಿಗೆ ಅನಿಸುತ್ತೆ, ಸ್ನೇಹಾಳ ತಾಯಿಗೆ ಅನಿಸುತ್ತೆ, ಪ್ರತಿದಿನ ಮನೆಯಲ್ಲಿ ಒಬ್ಬಳೇ ಸುಮ್ಮನೆ ಕಾಲ ಕಳೀತಾ ಇದ್ದೀನಲ್ಲ, ನಾನೊಬ್ಬಳೇ ಏನು ಮಾಡಲಿ ಅಂತ ಅನಿಸಿದಾಗ ಅವಳಿಗೆ ಅನಿಸುತ್ತೆ, ಅವಳು ಕೂಡ ಇಂಗ್ಲೀಷ್ನಲ್ಲಿ MA ಪದವಿಯನ್ನು ಮುಗಿಸ್ಕೊಂಡಿರ್ತಾಳೆ. ಸೊ ಅದಕ್ಕೋಸ್ಕರ ಅವಳಿಗೂ ಅನಿಸುತ್ತೆ, ನಾನು ಯಾವುದಾದರೂ ಒಂದು ಶಾಲೆಯಲ್ಲಿ ಶಿಕ್ಷಕಿಯ ವೃತ್ತಿಯನ್ನು ಮಾಡಬೇಕು ಅಂತ. ಅದೇ ಸಮಯದಲ್ಲಿ ತನ್ನ ಮಗಳು ಸ್ನೇಹಾಳ ಶಾಲೆಯಲ್ಲೇ ಒಂದು ಶಿಕ್ಷಕಿಯ ವೃತ್ತಿ ಖಾಲಿ ಇರುತ್ತೆ ಅಂತ ಅವಳಿಗೆ ಕೂಡ ಗೊತ್ತಾಗುತ್ತೆ. ನಂತರ ಅರ್ಜಿಯನ್ನು ಸಲ್ಲಿಸ್ತಾಳೆ. ಅರ್ಜಿ ಸಲ್ಲಿಸಿದ ಕೆಲವೇ ದಿನಗಳಲ್ಲಿ ಅವಳಿಗೆ ಕಾಲ್ ಬರುತ್ತೆ ಶಾಲೆ ಕಡೆಯಿಂದ, ನೀವು ಸೆಲೆಕ್ಟ್ ಆಗಿದ್ದೀರಾ, ಜಾಯ್ನ್ ಆಗಿ ವರ್ಕಿಗೆ ಅಂತ. ಅದು ತುಂಬ ಸಂತೋಷ ಪಡ್ತಾರೆ ದಂಪತಿಗಳಿಬ್ಬರು. ನಂತರ ಒಂದು ತಿಂಗಳಾಗುತ್ತೆ, 2 ತಿಂಗಳಾಗುತ್ತೆ, 4 ತಿಂಗಳಾಗುತ್ತೆ. ಒಂದು ದಿನ ಪ್ರಿನ್ಸಿಪಲ್ ಕರೀತಾರೆ ಸ್ನೇಹಾಳ ತಾಯಿಯನ್ನು. ಕರೆದು, ಮೇಡಮ್, 6ನೇ ತರಗತಿಯ ಶಿಕ್ಷಕಿಯೊಬ್ಬಳಿಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಆದ ಕಾರಣ ನೀವು ಸ್ವಲ್ಪ ಅವರ ಪೇಪರ್ಸ್ ಕರೆಕ್ಷನ್ ಮಾಡಿಕೊಡಿ ಅಂತ. ಸೊ ಸ್ನೇಹಾಳ ತಾಯಿ ಖುಷಿಯಿಂದ, ಓಕೆ ಸರ್, ನಾನು ಕರೆಕ್ಷನ್ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ನಂತರ ಆ ಪೇಪರ್ಸ್ನ ಮನೆಗೆ ತಗೊಂಡು ಹೋಗ್ತಾರೆ. ಪೇಪರ್ ಕರೆಕ್ಷನ್ ಮಾಡಬೇಕು ಅನ್ನೋ ಒಂದು ಖುಷಿಯಲ್ಲಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ತನ್ನ ಮಗಳಿಗೆ ಊಟ ಕೂಡ ಮಾಡಿಸಿ ಪೇಪರ್ ಕರೆಕ್ಷನ್ ಮಾಡಲು ಕುಳ್ತಾಳೆ. ಪೇಪರ್ ಕರೆಕ್ಷನ್ ಮಾಡಲು ಕೂತಾಗ ಅವಳಿಗೆ ಒಂದು ಕ್ವೆಶನ್ ಭಾಳ ಇಷ್ಟ ಆಗುತ್ತೆ. ಏನಪ್ಪ ಅಂದರೆ, ದೇವರಲ್ಲಿ ನನ್ನ ಬೇಡಿಕೆ ಎಂಬ ಕ್ವೆಶನ್ನ ಬಗ್ಗೆ ಒಂದು ಪ್ರಬಂಧ ಇರುತ್ತೆ. ದೇವರಲ್ಲಿ ನನ್ನ ಬೇಡಿಕೆ ಎಂಬ ಒಂದು ಕಾನ್ಸೆಪ್ಟ್ ಬಗ್ಗೆ. ಎಲ್ಲರ ಪೇಪರನ್ನು ಕರೆಕ್ಷನ್ ಮಾಡ್ತಾಳೆ. ಕರೆಕ್ಷನ್ ಮಾಡಿದ ನಂತರ ಅವಳಿಗೆ ಒಂದು ಮಗು ಬರೆದಿರೋ ಪ್ರಬಂಧವನ್ನು ಓದ್ಕೊಂತ ಕೂಳ್ತಾಳೆ. ಆ ಮಗು ಹೀಗೆ ಹೇಳಿರುತ್ತೆ, ಕಾಣದ ದೇವರೇ ನಿನಗೆ ನಮಸ್ಕಾರ, ನಾನು ನಿನ್ನಲ್ಲೊಂದು ಬೇಡಿಕೆ ಇಡ್ತಾ ಇದ್ದೀನಿ, ಏನು ಗೊತ್ತಾ, ದಯವಿಟ್ಟು ನನ್ನನ್ನು ಒಂದು ಟಿವಿಯನ್ನಾಗಿ ಮಾಡಿಬಿಡು.
ಪ್ಲೀಸ್, ನಮ್ಮ ಮನೆಯಲ್ಲಿ ಟಿವಿ ಇದೆಯಲ್ಲ, ಆ ಜಾಗದಲ್ಲಿ ನಾನಿರಬೇಕು. ಟಿವಿಗೆ ಅಂತಲೇ ಒಂದು ಜಾಗ ಇದೆಯಲ್ಲ, ಆ ಥರ ನನಗೆ ಅಂತ ಕೂಡ ಒಂದು ಜಾಗ ಇರಬೇಕು. ಆದ ಕಾರಣ ನನ್ನನ್ನೊಂದು ಟಿವಿಯನ್ನಾಗಿ ಮಾಡಿಬಿಡು ದೇವರೇ ಎಂದು ಮಗು ದೇವರಲ್ಲಿ ಪ್ರಾರ್ಥಿಸುತ್ತೆ. ಏಕೆ ಅಂತ ಅದು ವಿವರಿಸ್ತಾ ಹೋಗ್ತಿರುತ್ತೆ. ಏಕಪ್ಪ ಅಂದರೆ, ದೇವರೇ, ನಮ್ಮ ಮನೆಯಲ್ಲಿ ಇರೋದು ಮೂರು ಜನ, ಅಪ್ಪ, ಅಮ್ಮ, ನಾನು. ಸೊ ಅಪ್ಪ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗ್ತಾರೆ, ಅಮ್ಮ ಕೂಡ ಅಷ್ಟೇ ಕೆಲಸಕ್ಕೆ ಹೋಗ್ತಾರೆ. ನಾನು ಶಾಲೆ ಮುಗಿಸ್ಕೊಂಡು ಮನೆಗೆ ಹೋದ ತಕ್ಷಣ ಅಮ್ಮ ಹೇಳ್ತಾರೆ, ಹೋಮ್ವರ್ಕ್ ಎಲ್ಲ ಮುಗಿಸು ಅಂತ. ಮುಗಿಸಿದ ನಂತರ ಹೋಗಿ ಓಡೋಡಿ ಹೋಗಿ ಕುತ್ತಿಗೆಗೆ ಜೋತು ಬಿದ್ದರೆ, ಅಯ್ಯೋ ದನ ಬಿದ್ದ ಹಾಗೆ ಬೀಳ್ತೀಯಲ್ಲ, ಅಲ್ಲೇ ನಿಂತ್ಕೊಂಡು ಮಾತಾಡು ಅಂತ ಬೈತಾರೆ. ನನಗೆ ಸ್ವಲ್ಪ ಹುಷಾರಿಲ್ಲ ಅಮ್ಮ ಅಂತ ಹೇಳಿದ ತಕ್ಷಣ ಹೋಮ್ವರ್ಕ್ ಮಾಡಬೇಕಾಗುತ್ತೆ, ಶಾಲೆಗೆ ಹೋಗಬೇಕಾಗುತ್ತೆ ಅಂತೇಳಿ ನಾಟಕ ಮಾಡ್ತಾ ಇದೀಯಾ ಅಂತ ರೇಗಾಡ್ತಾರೆ. ಇನ್ನು ಅಪ್ಪನ ವಿಚಾರಕ್ಕೆ ಬಂದರೆ, ಅವರು ಬೆಳಗ್ಗೆನೇ ಲ್ಯಾಪ್ಟಾಪಲ್ಲಿ ಮುಳುಗಿ ಹೋಗಿರ್ತಾರೆ ಆ್ಯಂಡ್ ಅವಸರದಲ್ಲೇ ಕೆಲಸಕ್ಕೂ ಕೂಡ ಹೋಗಿಬಿಡ್ತಾರೆ. ಅದಕ್ಕೋಸ್ಕರ ದೇವರೇ, ನನ್ನನ್ನೊಂದು ಟಿವಿಯನ್ನಾಗಿ ಮಾಡಿಬಿಡು ಪ್ಲೀಸ್. ಯಾಕೆ ಗೊತ್ತಾ? ಎಷ್ಟು ಸುಸ್ತಾದರೂ ಜ್ವರ ಬಂದಿದ್ರೂ ಕೂಡ ಅಪ್ಪ ಮನೆಗೆ ಬಂದ ತಕ್ಷಣ ಟಿವಿ ಹಾಕ್ತಾರೆ. ಆನಂತರ ಟಿವಿ ನೋಡ್ತಾ ನೋಡ್ತಾ ನಗ್ತಾ ಇರ್ತಾರೆ. ಅಮ್ಮ ಕೂಡ ಅಷ್ಟೇ, ಪಾತ್ರೆ ತೊಳೆಯುವಾಗ, ಅಡುಗೆ ಮಾಡುವಾಗ, ಕಸ ಗುಡಿಸುವಾಗ, ಫೋನ್ ಮಾಡುವಾಗ ಕೂಡ ಅವಳ ಕಣ್ಣು ಟಿವಿಯ ಕಡೆಗೆ ಇರುತ್ತೆ. ಅದಕ್ಕೆ ದೇವರೇ, ಪ್ಲೀಸ್ ನನ್ನನ್ನೊಂದು ಟಿವಿಯನ್ನಾಗಿ ಮಾಡಿಬಿಡು. ನಮ್ಮ ಅಪ್ಪ ಅಮ್ಮ ಇಬ್ಬರು ಸಂತೋಷ ಬೇಸರದ ಸಂದರ್ಭದಲ್ಲೇ ನನ್ನ ಮುಂದೆನೇ ಕೂತಿರಬೇಕು. ನನ್ನ ಮಾತನ್ನು ಅವರು ಆಸಕ್ತಿಯಿಂದ ಕೇಳಬೇಕು. ನಾನು ಈ ಮನೆಯ ಆಸಕ್ತಿಯ ಕೇಂದ್ರ ಬಿಂದು ಆಗಬೇಕು. ದೇವರೇ, ಪ್ಲೀಸ್ ನನ್ನನ್ನೊಂದು ಟಿವಿಯನ್ನಾಗಿ ಮಾಡಿಬಿಡು. ನಾನಿರಬೇಕಾದ ಜಾಗದಲ್ಲಿ ಈಗ ಟಿವಿ ಇದೆ. ಈ ಪ್ರಬಂಧವನ್ನು ಸ್ನೇಹಾಳ ತಾಯಿ ತನ್ನ ಗಂಡನಿಗೆ ತೋರಿಸ್ತಾಳೆ. ತನ್ನ ಗಂಡನು ಕೂಡ ಪ್ರಬಂಧವನ್ನು ನೋಡಿದಾಗ ಹೇಳ್ತಾನೆ, ಛೀ, ಈ ಮಗು ಪೇರೆಂಟ್ಸ್ ನೋಡು ಎಷ್ಟೊಂದು ಕ್ರೂರಿ ಅಲ್ವಾ, ಇರೋ ಒಂದು ಮಗುನೂ ಕೂಡ ಸರಿಯಾಗಿ ನೋಡ್ಕೊತಿಲ್ಲ ಅಂತ. ಆಗ ಸ್ನೇಹಾಳ ತಾಯಿ ಹೇಳ್ತಾಳೆ, ಈ ಪ್ರಬಂಧ ಬರೆದಿರೋದು ನಮ್ಮ ಮಗಳೇ ಕಣ್ರಿ ಅಂತ. ನೋಡಿ ಎಷ್ಟು ವಿಪರ್ಯಾಸವಂದರೆ, ಈಗಿನ ಕಾಲದಲ್ಲಿ ಕೆಲಸ, ಸಂಪಾದನೆ, ಪ್ರಮೋಷನ್, ಪಾರ್ಟಿ ಅಂತೆಲ್ಲ ಇತ್ಯಾದಿ ಗದ್ದಲದಲ್ಲಿ ಈಗಿನ ಕಾಲದ ಪೋಷಕರು ಮಕ್ಕಳ ಸುಖ, ದುಃಖ, ಕನಸು ಅದೆಲ್ಲದರ ಬಗ್ಗೆ ವಿಚಾರಿಸೋದನ್ನು ಮರೆತು ಬಿಡ್ತಾರೆ. ಇದ್ರ ಬಗ್ಗೆ ಅರಿವು ಮೂಡಿಸೋದಕ್ಕಾಗಿ ಇದೊಂದು ಬರಹ AR ಮಣಿಕಾಂತ್ರವರು ಬರೆದಿದ್ದಾರೆ. Thank you.